ಅಳವಿ ವಡಾಗೆ ಇಂಪಾರ್ಟೆಂಟಾಗಿ ಬೇಕಾಗಿರೋ ಮೊದಲನೇ ಇಂಗ್ರೀಡಿಯೆಂಟ್ ಅಂದರೆ ಕೆಸುವಿನ ಎಲೆ. ಸಾಧ್ಯವಾದಷ್ಟು ಎಳೆಯದಾಗಿರಬೇಕು, ಫ್ರೆಶ್ ಆಗಿರಬೇಕು. ಮತ್ತು ಹುಣಸೆ ರಸ, ಒಂದು ಬೌಲಷ್ಟು ಕಡಲೆ ಹಿಟ್ಟು, ಒಂದು ಈರುಳ್ಳಿನ ಮೀಡಿಯಮಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಎಳ್ಳು, ಧನಿಯಾ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಬೆಲ್ಲ, ಅಚ್ಕಾರದ ಪುಡಿ ಮತ್ತು ಜೀರಿಗೆ ಪುಡಿ, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರೋದು, ಎರಡೇ ಎರಡು ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು. ಮೊದಲಿಗೆ ಒಂದು ಬೌಲ್ನಲ್ಲಿ ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಪುಡಿ ಒಂದು 1/4 ಟೀ ಸ್ಪೂನಷ್ಟು, ಧನಿಯಾ 1 ಟೀ ಸ್ಪೂನಷ್ಟು ಧನಿಯಾ, 1 ಟೀ ಸ್ಪೂನಷ್ಟು ಜೀರಿಗೆ, ಬೆಲ್ಲ 1.5 ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಮತ್ತು ಅಚ್ಚ ಖಾರದ ಪುಡಿ 1 ಟೀ ಸ್ಪೂನಷ್ಟು. ನೋಡ್ಕೊಂಡು ಬೇಕಂದರೆ ಖಾರನ ಹೆಚ್ಚಿಸ್ಕೊಳ್ಬೋದು. ಮತ್ತು ಇಲ್ಲಿ ಹುಣಸೆ ರಸನ ಹಾಕ್ತಾಯಿದ್ದೀನಿ. ಅದರಲ್ಲಿ ಪೂರ್ತಿ ಹುಣಸೆ ರಸ ಹಾಕ್ಕೊಳ್ತೀನಿ. ಸ್ವಲ್ಪ ಸಾಲಿಲ್ಲ ಅಂದರೆ ನೀರು ಹಾಕ್ಕೊಳ್ಬೋದು. ಇದನ್ನು ಬೋಂಡ ಹಿಟ್ಟಿಗಿಂತನೂ ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು. ಉಪ್ಪು ಹಾಕಿಲ್ಲ, ಉಪ್ಪು ಒಂದು ಹಾಕ್ತೀನಿ. ಒಂದು 3/4 ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಗಂಟಿಲ್ಲದೆ ಇರೋಂಗೆ ನೀಟಾಗಿ ಕಲಿಸ್ಬೇಕು. ಇದು ಕಲಸಿದ್ದಾಯಿತು. ಈ ಹದದಲ್ಲಿ ಕಲಸಿದ್ದೀನಿ. ಅಂದರೆ ಇದು ಬೋಂಡಾಗೆ ಕಲಸೋದಕ್ಕಿಂತನೂ ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು. ಕೆಸುವಿನ ಎಲೆ ಮೊದಲೇ ನೀರಲ್ಲಿ ಸ್ವಲ್ಪ ಹೊತ್ತು ಡಿಪ್ ಮಾಡಿ ಚೆನ್ನಾಗಿ ತೊಳೆದ್ಬಿಟ್ಟು ನೀರನ್ನೆಲ್ಲ ಒಂದು ಬಟ್ಟೆನಲ್ಲಿ ಒರೆಸಿ ಇಟ್ಕೊಂಡಿದ್ದೀನಿ. ಆಮೇಲೆ ತೊಟ್ಟು ಇಲ್ಲಿರುತ್ತೆ, ತೆಗೆದ್ಬಿಟ್ಟು ಇದನ್ನೆಲ್ಲ ಲೈಟಾಗಿ ಸ್ವಲ್ಪ ಉಗುರಿಂದನೇ ಪೀಲ್ ಮಾಡಬೇಕು. ಚಾಕು ಹಾಕಿ ಪೀಲ್ ಮಾಡೋಕ್ಕೋದ್ರೆ ಎಲೆ ಡ್ಯಾಮೇಜ್ ಆಗಿಬಿಡುತ್ತೆ. ಈ ಥರ ಈಗ ರೆಡಿಯಾಗಿದೆ. ಇವಾಗ ಇದನ್ನು ತಿರುಗಿಸಿ ಈಗ ಕಲಸಿಟ್ಟಿರೋ ಈ ಹಿಟ್ಟನ್ನು ಇದಕ್ಕೆ ಹಚ್ತೀನಿ. ಸಾಧ್ಯವಾದಷ್ಟು ಒಂದೇ ಸೈಜಿನ ಎಲೆ ತಗೊಂಡ್ರೆ ತುಂಬ ನೀಟಾಗಿ ಬರುತ್ತೆ. ಸ್ವಲ್ಪ ನಿಧಾನಕ್ಕೆ ಹಚ್ಚಬೇಕು, ಭಾಳ ದಪ್ಪಗೇನು ಹಚ್ಚೋದು ಬೇಡ, ತೆಳು ಲೇಯರ್ ಹಚ್ಚಿದ್ರೆ ಸಾಕು. ನಮ್ಮಲ್ಲಿ ಕರಾವಳಿ ಸೈಡೆಲ್ಲ ಪತ್ರೊಡೆ ಅಂತ ಮಾಡ್ತಾರಲ್ಲ, ಸೇಮ್ ಕಾನ್ಸೆಪ್ಟು. ಇಲ್ಲಿ ಕಡಲೆ ಹಿಟ್ಟು ಬಳಸಿ ಸ್ವಲ್ಪ ಡಿಫ್ರೆಂಟ್ ಮಸಾಲೆಗಳನ್ನು ಮಿಕ್ಸ್ ಮಾಡ್ತಾರೆ. ಅಲ್ಲಿ ಸ್ವಲ್ಪ ಡಿಫ್ರೆಂಟಾಗಿರುತ್ತಷ್ಟೆ. ಅಕ್ಕಿ, ತೆಂಗಿನಕಾಯಿ ಎಲ್ಲ ರುಬ್ಬಿ, ಒಣಮೆಣಸಿನ್ಕಾಯಿ ಎಲ್ಲ ರುಬ್ಬಿ ಪತ್ರೊಡೆ ಮಾಡ್ತಾರೆ. ಇಲ್ಲಿ ಕಡಲೆ ಹಿಟ್ಟು ಬಳಸುತ್ತೆ. ಈಗ ಒಂದಾಯಿತು. ಈಗ ಅದೇ ಸೈಜಿನ ಇನ್ನೊಂದು ಎಲೆನ ಇದ್ರ ಮೇಲೆ ಈ ಥರ ಇಟ್ಬಿಟ್ಟು ಅದಕ್ಕೂ ಹಚ್ಚಬೇಕು.
ಈವನಾಗಿ ಎಲೆ ಪೂರ್ತಿ ಕವರ್ ಆಗಂಗೆ ಹಚ್ಚಬೇಕು. ಎಲೆ ಎಳೆದಾಗಿದ್ದಷ್ಟು ಇದು ಚೆನ್ನಾಗಿ ಬರುತ್ತೆ. ಎಲೆ ಬಲ್ತಿದ್ರೆ ಸ್ವಲ್ಪ ನಾಲಿಗೆ ಕಡಿತಾ ಬರುತ್ತೆ ಅಂತಲೂ ಹೇಳ್ತಾರೆ. ಈಗ 3 ಎಲೆಗೂ ಹಚ್ಚಿದ್ದಾಯಿತು. ನಾನಿಲ್ಲಿ ಮೂರು ಮೂರು ಎಲೆನ ಒಂದು ಮಾಡಿಕೊಂಡು ಈಗ ಈ ಥರ ಮಡಿಸ್ತಾ ಹೋಗ್ತೀನಿ. ಸ್ವಲ್ಪ ಕ್ಲೋಸಾಗಿ ನೀಟಾಗಿ ಮಡಿಸ್ಬೇಕಾಗುತ್ತೆ. ಈಗ ಮಡಿಸಿದ್ದೆಲ್ಲ ಆಯಿತು. ಇದನ್ನು ಒಂದು ಪ್ಲೇಟಲ್ಲಿ ಇಟ್ಕೊಳ್ತೀನಿ. ಈಗ ಇನ್ನು ಉಳಿದಿದ್ದ ಎಲೆಗೂ ಇದೇ ರೀತಿ ಮಸಾಲೆ ಎಲ್ಲ ಹಚ್ಚಿಬಿಟ್ಟು ಅದೇ ಥರ ರೋಲ್ ಮಾಡ್ಕೊಳ್ತೀನಿ. ಮತ್ತು ಇದನ್ನು ಇದೇ ರೀತಿ ರೋಲ್ ಮಾಡಬೇಕು. ಒಟ್ಟು ನಾನು 6 ಎಲೆನ ತೊಗೊಂಡಿದ್ದೆ. ನಾನು ಕಲಸಿದ್ದು ಮಸಾಲೆ 6 ಎಲೆಗೆ ಸರಿ ಹೋಯಿತು. ಈ ಥರ ನೀಟಾಗಿ ರೋಲ್ ಮಾಡಿದ್ದೀನಿ. ಈಗ ಇದನ್ನು ಒಂದು ಕಾಲು ಗಂಟೆ ಸ್ಟೀಮ್ ಮಾಡೋಕ್ಕಿಡಬೇಕು. ಈಗ 15 ನಿಮಿಷ ಸ್ಟೀಮ್ ಮಾಡಿದ್ದಾಯಿತು. ಇದನ್ನು ಹೈ ಫ್ಲೇಮಲ್ಲೇ ಇಟ್ಟಿದ್ದೆ. ಹೈ ಫ್ಲೇಮಲ್ಲೇ ಇಟ್ಬಿಟ್ಟು 15 ನಿಮಿಷ ಸ್ಟೀಮ್ ಮಾಡಿದ್ದೆ. ಈಗ ನೋಡಿ, ಸ್ಟೀಮ್ ಮಾಡಿರೋದು ಫಸ್ಟ್ ಕ್ಲಾಸಾಗಿ ಬೆಂದಿದೆ. ಈಗ ಇದನ್ನು ಪೀಸಸ್ ಆಗಿ ಕಟ್ ಮಾಡ್ತೀನಿ, ಸಣ್ಣ ಸಣ್ಣ ಪೀಸಸ್ ಆಗಿ. ನೋಡಿ, ಈ ಥರ ಬರುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ಕಟ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಇದಿನ್ನು ಬಿಸಿ ಬಿಸಿಯಾಗಿದೆ. ಈಗ ಎಲ್ಲದನ್ನು ಈ ಥರ ನೋಡಿ ಪೀಸಸ್ ಮಾಡ್ಕೊಂಡಿದ್ದಾಯಿತು. ಈಗ ಇದಕ್ಕೊಂದು ಒಗ್ಗರಣೆ ಕೊಡೋಣ. ಈಗ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಬಾಣಲಿನಲ್ಲಿ. ಈಗ ಸಾಸಿವೆ, ಕರಿಬೇವಿನ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ ಉದ್ದುದ್ದ ಸೀಳಿ ಇಟ್ಕೊಂಡಿದ್ದಿದ್ದು, ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಹಾಕಿದ್ರೆ ಒಳ್ಳೆ ಚೆನ್ನಾಗಿರುತ್ತೆ ಟೇಸ್ಟು. ಒಗ್ಗರಣೆ ಹಾಕಬೇಕಾದ್ರೆ ಸ್ವಲ್ಪ ಸಿಮ್ಮಲ್ಲೇ ಇಟ್ಕೊಳ್ಬೇಕು. ಮತ್ತು ಈರುಳ್ಳಿ ಹಾಕ್ತಾಯಿದ್ದೀನಿ. ಎಣ್ಣೆಯಲ್ಲಿ ಒಗ್ಗರಣೆಯಲ್ಲಿ ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲನೂ ಚೆನ್ನಾಗಿ ಫ್ರೈ ಆಗಬೇಕು. ಇದಕ್ಕೆ ಟೊಮೆಟೊ ಮತ್ತು ನಿಂಬೆ ರಸ ಅದೆಲ್ಲ ಏನು ಹಾಕೋದು ಬೇಕಿಲ್ಲ. ಹುಣಸೆ ಹಣ್ಣನ್ನೇ ಹಾಕಿ ಅಲ್ಲಿ ಮಸಾಲೆನಲ್ಲಿ ಕಲಸಿರೋದ್ರಿಂದ ಬರೀ ಒಂದು ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಒಗ್ಗರಣೆ ಕೊಟ್ಟರೆ ಸಾಕು.
ಈ ಅಳವಿ ವಡ ತುಂಬಾ ಟೇಸ್ಟಿಯಾಗಿರುತ್ತೆ. ಅಷ್ಟೇ ಅಲ್ಲ, ಹೆಲ್ತ್ಗೂ ತುಂಬ ಒಳ್ಳೆಯದು. ಮಳೆಗಾಲದಲ್ಲಂತೂ ಕೆಸುವಿನ ಎಲೆ ಬಳಸಿ ಕರಾವಳಿ ಸೈಡು, ಮಲೆನಾಡು ಸೈಡಲ್ಲಿ ತುಂಬ ಅಡುಗೆಗಳನ್ನು ಮಾಡ್ತಾರೆ. ಚೂರು ಉಪ್ಪು ಹಾಕ್ತೀನಿ ಒಗ್ಗರಣೆಗೆ. ಮಸಾಲೆಯಲ್ಲಿ ಉಪ್ಪು ಎಲ್ಲ ಪರ್ಫೆಕ್ಟಾಗಿ ಹಾಕ್ಬಿಟ್ಟಿರೋದ್ರಿಂದ ಈರುಳ್ಳಿ ಫ್ರೈ ಆಗುವಾಗ ಒಂಚೂರು ಉಪ್ಪು ಹಾಕಿದ್ರೆ ಸಾಕು. 1/4 ಟೀ ಸ್ಪೂನ್ಗಿಂತ ಕಡಿಮೆ ಅಷ್ಟು ಹಾಕಿದ್ದೀನಿ. ಈಗ ಈರುಳ್ಳಿ ಆಲ್ಮೋಸ್ಟ್ ಫ್ರೈ ಆಗಿದೆ. ಈ ಸ್ಟೇಜಲ್ಲಿ ಎಳ್ಳನ್ನು ಸೇರಿಸ್ತೀನಿ. ಎಳ್ಳು ಮೊದಲೇ ಹಾಕ್ಬಿಟ್ರೆ ಎಲ್ಲ ಸಿಡಿದೋಗ್ಬಿಡುತ್ತೆ, ಏನು ಸಿಗೋದೇ ಇಲ್ಲ. ಹಾಗಾಗಿ ಎಳ್ಳನ್ನು ಈ ಸ್ಟೇಜಲ್ಲಿ ಹಾಕ್ತೀನಿ. ಎಷ್ಟು ಬೇಕಾದರೂ ಹಾಕ್ಕೊಳ್ಬೋದು, ಎಳ್ಳು ಹಾಕಿದಷ್ಟು ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಎಳ್ಳು ಹಾಕಿದ್ದೀನಿ. ನಾನು ಮಾಡಿರೋ ಕ್ವಾಂಟಿಟಿಗೆ ಅಷ್ಟು ಸಾಕಾಗುತ್ತೆ. ಎಷ್ಟು ಪ್ರಮಾಣದಲ್ಲಿ ನಾವು ಮಾಡ್ತೀವಿ ಅನ್ನೋದ್ರ ಮೇಲೆ ಇದನ್ನೆಲ್ಲ ಡಿಸೈಡ್ ಮಾಡಿಕೊಂಡು ಹಾಕ್ಬೋದು. ನಾನಿಲ್ಲಿ 6 ಎಲೆ ತೊಗೊಂಡಿದ್ದಿದ್ದು, 3 3 ಎಲೆ ಒಂದೊಂದು ಸೈಜಲ್ಲಿ ಆ ಥರ ತೊಗೊಂಡೆ. ನೋಡಿ, ಈರುಳ್ಳಿ ಎಲ್ಲ ಆಲ್ಮೋಸ್ಟ್ ಫ್ರೈ ಆಯಿತು. ಹಾಗೆ ಜೊತೆಯಲ್ಲೇ ಎಳ್ಳು ಸಿಡಿತಾ ಇದೆ. ಈಗ ಇದು ಒಗ್ಗರಣೆ ರೆಡಿಯಾಗಿದೆ. ಈ ಸ್ಟೇಜಲ್ಲಿ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಈ ಪೀಸಸ್ನ ಒಗ್ಗರಣೆಯಲ್ಲಿ ಸೇರಿಸ್ಬೇಕು. ಒಂದು 2 ನಿಮಿಷ ಸಿಮ್ಮಲ್ಲಿ ಇಟ್ಕೊಂಡು ಹುರಿದ್ರೆ ಆಯಿತು. ಈ ಅಳವಿ ವಡನ ಚಪಾತಿ ಜೊತೆ ಹೆಚ್ಚಾಗಿ ಬಳಸ್ತಾರೆ ಮಹಾರಾಷ್ಟ್ರ ಸೈಡವರು. ನಾವು ಊಟಕ್ಕೆ ನೆಂಚ್ಕೊಳ್ಳೋಕ್ಕೆ ಕೂಡ ಮಾಡ್ಬೋದು, ಹಾಗೆ ತಿನ್ನೋಕ್ಕೂ ಚೆನ್ನಾಗೇ ಇರುತ್ತೆ. ಚಪಾತಿ, ರೊಟ್ಟಿ ಯಾವುದ್ರ ಜೊತೆ ಆದರೂ ಇದು ಚೆನ್ನಾಗಿರುತ್ತೆ. ನೋಡಿ, ಒಗ್ಗರಣೆಯಲ್ಲಿ ವಡೆಗಳನ್ನೆಲ್ಲ ಹುರಿದಿದ್ದಾಯಿತು. ಈಗ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋಣ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಮಹಾರಾಷ್ಟ್ರಿಯನ್ ಡಿಶ್ ಅಳವಿ ವಡ ತುಂಬ ರುಚಿ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಆರೋಗ್ಯಕ್ಕೂ ಒಳ್ಳೆಯದು. ಒಂದು ಸಲ ಟ್ರೈ ಮಾಡಿ ನೋಡಿ, ಮತ್ತೆ ಮತ್ತೆ ಮಾಡಬೇಕನ್ಸುತ್ತೆ. ಈ ಮಳೆಗಾಲದಲ್ಲಿ ಕೆಸುವಿನ ಎಲೆ ಎಲ್ಲ ತುಂಬ ಫ್ರೆಶ್ ಆಗಿ ಚೆನ್ನಾಗಿ ಸಿಗುತ್ತೆ. ಅದನ್ನು ಬಳಸ್ಕೊಂಡು ಅದರ ಹೆಲ್ತ್ ಬೆನಿಫಿಟ್ಸ್ನ ಪಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಹೇಗನ್ನಿಸ್ತು ಈ ರೆಸಿಪಿ ಕಮೆಂಟ್ ಮಾಡಿ ತಿಳಿಸಿ. ಒಂದು ಲೈಕ್ ಕೊಡಿ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ. ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನಿವತ್ತು ಇದನ್ನು ಚಪಾತಿ ಜೊತೆ ಸರ್ವ್ ಮಾಡಿದ್ದೀನಿ.